ಭೋಗಿ ಸಂಕ್ರಾಂತಿ ಹಬ್ಬದ ಮೊದಲು ನೀವು ಇದನ್ನು ತಿಳಿದುಕೊಳ್ಳಬೇಕು, ಇಲ್ಲದಿದ್ದರೆ ನೀವು ತುಂಬಾ ಕಷ್ಟಪಡುತ್ತೀರಿ. ಈ ಸಂಕ್ರಾಂತಿ ದುಷ್ಟತನದಿಂದ ಬಂದಿದೆ, ಆದ್ದರಿಂದ ನೀವು ಇದನ್ನು ತಕ್ಷಣ ಮಾಡಬೇಕು, ಇಲ್ಲದಿದ್ದರೆ ನೀವು ಅನೇಕ ತೊಂದರೆಗಳನ್ನು ಎದುರಿಸಬೇಕಾಗುತ್ತದೆ. ಆದ್ದರಿಂದ ಭೋಗಿ ಸಂಕ್ರಾಂತಿ ಹಬ್ಬದ ಮೊದಲು ಪ್ರತಿಯೊಬ್ಬರೂ ಈ ಪ್ರಮುಖ ವಿಷಯಗಳನ್ನು ತಿಳಿದುಕೊಳ್ಳಬೇಕು. ನಮ್ಮ ಹಿಂದೂಗಳಿಗೆ ಅತ್ಯಂತ ಮುಖ್ಯವಾದ ಹಬ್ಬಗಳು ಭೋಗಿ ಸಂಕ್ರಾಂತಿ ಮತ್ತು ಕನುಮ ಹಬ್ಬ. ನೀವು ನಿಮ್ಮ ಮನೆಯಲ್ಲಿರುವ ಎಲ್ಲಾ ಬಡತನವನ್ನು ಬಿಟ್ಟು ಲಕ್ಷ್ಮೀ ದೇವಿಯನ್ನು ನಿಮ್ಮ ಮನೆಗೆ ಆಹ್ವಾನಿಸಬೇಕು. ಅಂದರೆ ಸಂಕ್ರಾಂತಿ ಹಬ್ಬದ ಮೊದಲು ಎಲ್ಲರೂ ಸಹ ನೀವು ಕೆಲವು ವಿಷಯಗಳನ್ನು ಮೊದಲೇ ತಿಳಿದುಕೊಳ್ಳಬೇಕು. ಹೀಗೆ ಮಾಡುವುದರಿಂದ ನಿಮ್ಮ ಮನೆಗೆ ಸಂಪೂರ್ಣ ರಾಜ್ಯಯೋಗ ಸಿಗುತ್ತದೆ. ಈ ವರ್ಷದ ಸಂಕ್ರಾಂತಿ ಹಾನಿ ತರುತ್ತದೆ ಎಂದು ಅನೇಕ ಜನರಿಗೆ ಅನುಮಾನವಿದೆ. ಸಂಕ್ರಾಂತಿ ಹಬ್ಬದ ಮೊದಲು ಮನೆಯನ್ನು ಹೇಗೆ ಸ್ವಚ್ಛಗೊಳಿಸಬೇಕು, ಸಂಕ್ರಾಂತಿ ಹಬ್ಬದ ದಿನಾಂಕಗಳು ಮತ್ತು ಹಬ್ಬದ ದಿನಗಳಲ್ಲಿ ಅನುಸರಿಸಬೇಕಾದ ನಿಯಮಗಳನ್ನು ಈ ವಿಡಿಯೋದಲ್ಲಿ ಸ್ಪಷ್ಟವಾಗಿ ತಿಳಿಸಿದ್ದೇನೆ. ಆದ್ದರಿಂದ ನೀವು ಎಲ್ಲಿಯೂ ಬಿಟ್ಟು ಬಿಡದೆ ಕೊನೆಯವರೆಗೂ ವಿಡಿಯೋವನ್ನು ಕೇಳಿದರೆ ನಿಮಗೆ ಎಲ್ಲವೂ ವಿವರವಾಗಿ ಅರ್ಥವಾಗುತ್ತದೆ. ಅಲ್ಲದೆ ಇನ್ನೂ ಕೆಲವು ಸ್ನೇಹಿತರನ್ನು ತಲುಪಲು ವಿಡಿಯೋವನ್ನು ಲೈಕ್ ಮಾಡಿ, ಹೈಪ್ ಮಾಡಿ ಮತ್ತು ಬೆಂಬಲಿಸಿ. ಉತ್ತರಾಯಣ ಪುಣ್ಯ ಕಾಲವು ಸಂಕ್ರಾಂತಿಯಿಂದ ಪ್ರಾರಂಭವಾಗುತ್ತದೆ. ಈ ವರ್ಷ ಎರಡು ಸಾವಿರ ಇಪ್ಪತ್ತಾರರಲ್ಲಿ ಭೋಗಿ ಹಬ್ಬವನ್ನು ಬುಧವಾರ ಜನವರಿ ಹದಿನಾಲ್ಕರಂದು, ಮಕರ ಸಂಕ್ರಾಂತಿ ಜನವರಿ ಹದಿನೈದರಂದು, ಕನುಮ ಹಬ್ಬ ಜನವರಿ ಹದಿನಾರರಂದು ಮತ್ತು ಮುಕ್ಕ ಹಬ್ಬ ಜನವರಿ ಹದಿನೇಳರಂದು ಆಚರಿಸಲಾಗುತ್ತದೆ. ಆದಾಗ್ಯೂ ನಮ್ಮ ಪೂರ್ವಜರಲ್ಲಿ ಅನೇಕರು ಸಂಕ್ರಾಂತಿಯನ್ನು ಹಬ್ಬವೆಂದು ಪರಿಗಣಿಸಿದ್ದರು. ಆದರೆ ಈ ವರ್ಷ ಸಂಕ್ರಾಂತಿ ಹಬ್ಬವು ಹಾನಿಯೊಂದಿಗೆ ಬಂದಿದೆ. ಆದಾಗ್ಯೂ ಈ ಸಂಕ್ರಾಂತಿ ಹಬ್ಬದ ಮೂರು ದಿನಗಳಲ್ಲಿ ಪ್ರತಿಯೊಬ್ಬರೂ ಕೆಲವು ನಿಯಮಗಳನ್ನು ಪಾಲಿಸಬೇಕು, ಇಲ್ಲದಿದ್ದರೆ ನಿಮ್ಮ ಮನೆಗೆ ಹಾನಿಯಾಗುವ ಅಪಾಯವಿದೆ. ಆದ್ದರಿಂದ ಸಂಕ್ರಾಂತಿ ಹಬ್ಬದ ಮೊದಲು ನೀವು ನಿಮ್ಮ ಇಡೀ ಮನೆಯನ್ನು ಮುಂಚಿತವಾಗಿ ಸ್ವಚ್ಛಗೊಳಿಸಬೇಕು. ಮನೆಯಲ್ಲಿ ಯಾವುದೇ ಅಚ್ಚು ಇಲ್ಲದೆ ಮನೆಯನ್ನು ಸ್ವಚ್ಛಗೊಳಿಸಬೇಕು. ಆದರೆ ಮಂಗಳವಾರ ಮತ್ತು ಶುಕ್ರವಾರದಂದು ಮನೆಯನ್ನು ಸ್ವಚ್ಛಗೊಳಿಸಬೇಡಿ, ಇಲ್ಲದಿದ್ದರೆ ನಿಮ್ಮ ಮನೆಯಲ್ಲಿರುವ ಲಕ್ಷ್ಮೀ ದೇವತೆ ಹೊರಗೆ ಹೋಗುತ್ತಾಳೆ. ಈ ಮೂರು ದಿನಗಳಲ್ಲಿ ಬುಧವಾರ, ಶನಿವಾರ ಮತ್ತು ಭಾನುವಾರದಂದು ಮನೆಯನ್ನು ಸ್ವಚ್ಛಗೊಳಿಸುವುದು ವಿಶೇಷವಾಗಿ ಒಳ್ಳೆಯದು. ಸಂಕ್ರಾಂತಿ ಹಬ್ಬದ ಮೊದಲು ನೀವು ಇಡೀ ಮನೆಯನ್ನು ಉಪ್ಪು ನೀರಿನಿಂದ ಸ್ವಚ್ಛಗೊಳಿಸಬೇಕು ಮತ್ತು ಅರಿಶಿನ ನೀರಿನಿಂದ ಶುದ್ಧೀಕರಿಸಬೇಕು. ಅಲ್ಲದೆ ಮುರಿದ ಕುರ್ಚಿಗಳು ಮತ್ತು ತುಕ್ಕು ಹಿಡಿದ ಕಬ್ಬಿಣದ ಪಾತ್ರೆಗಳನ್ನು, ಮುರಿದ ವಸ್ತುಗಳು, ಒಡೆದ ಗಾಜು ಇತ್ಯಾದಿಗಳನ್ನು ಸಹ ಭೋಗಿ ಬೆಂಕಿಗೆ ಎಸೆಯಬೇಕು. ಜನವರಿ ಹದಿನಾಲ್ಕರಂದು ನಮ್ಮಲ್ಲಿ ಭೋಗಿ ಹಬ್ಬವಿದೆ. ಭೋಗಿ ಹಬ್ಬದ ದಿನದಂದು ಎಲ್ಲರೂ ಖಂಡಿತವಾಗಿಯೂ ಸ್ನಾನ ಮಾಡಬೇಕು.
ಈ ದಿನದಂದು ಬಿಸಿ ನೀರಿನಿಂದ ಸ್ನಾನ ಮಾಡಬೇಕು. ಅಲ್ಲದೆ ಭೋಗಿಯ ದಿನದಂದು ಸ್ನಾನ ಮಾಡುವಾಗ ನೀರಿನಲ್ಲಿ ಶುಂಠಿ ತುಂಡನ್ನು ಹಾಕಿ ಸ್ನಾನ ಮಾಡಿದರೆ ಎಲ್ಲ ಆರೋಗ್ಯ ಸಮಸ್ಯೆಗಳು ದೂರವಾಗುತ್ತವೆ ಮತ್ತು ಜೀವಿತಾವಧಿ ಹೆಚ್ಚಾಗುತ್ತದೆ ಎಂದು ನಂಬಲಾಗಿದೆ. ಅಲ್ಲದೆ ಭೋಗಿ ಹಬ್ಬದ ದಿನದಂದು ಅನೇಕ ಮಹಿಳೆಯರು ಮನೆಯಲ್ಲಿರುವ ಭೋಗಿ ಪಾತ್ರೆಗಳನ್ನು ಚೊಂಬಿನಲ್ಲಿ ಇಡುತ್ತಾರೆ. ಅಲ್ಲದೆ ಭೋಗಿ ಹಬ್ಬದ ದಿನದಂದು ಪ್ರತಿ ಎಲ್ಲರೂ ದೀಪೋತ್ಸವ ಹಚ್ಚಬೇಕು. ಏಕೆಂದರೆ ನಮ್ಮ ಜ್ಯೋತಿಷ್ಯದ ಪ್ರಕಾರ ದೀಪೋತ್ಸವವನ್ನು ಒಂದು ದೊಡ್ಡ ಯಜ್ಞವೆಂದು ಪರಿಗಣಿಸಲಾಗುತ್ತದೆ. ಆದ್ದರಿಂದ ನಿಮ್ಮ ಮನೆಯ ಮುಂದೆ ದೀಪೋತ್ಸವ ಹಚ್ಚಿದರೆ ನೀವು ದಾನ ಮಾಡಿದಷ್ಟೇ ಪುಣ್ಯವನ್ನು ಪಡೆಯುತ್ತೀರಿ ಮತ್ತು ನಿಮ್ಮ ಮನೆಯಲ್ಲಿರುವ ಎಂಟು ಬಡತನದಿಂದ ಬಳಲುತ್ತಿರುವ ವಸ್ತುಗಳು ದೂರವಾಗುತ್ತವೆ ಮತ್ತು ಸಮೃದ್ಧಿ ದೊರೆಯುತ್ತದೆ ಎಂದು ನಂಬಲಾಗಿದೆ. ಆದ್ದರಿಂದ ಈ ಭೋಗಿ ಹಬ್ಬದ ದಿನದಂದು ನಿಮ್ಮ ಮನೆಯಲ್ಲಿರುವ ಎಲ್ಲಾ ನಿಷ್ಪ್ರಯೋಜಕ ವಸ್ತುಗಳನ್ನು ತೆಗೆದುಹಾಕಿ ಮತ್ತು ದೀಪೋತ್ಸವದಲ್ಲಿ ಸುಟ್ಟುಹಾಕಿ. ಹೀಗೆ ಮಾಡುವುದರಿಂದ ಬಡತನದಿಂದ ಬಳಲುತ್ತಿರುವ ದೇವರು, ಅಂದರೆ ಜ್ಯೇಷ್ಠ ದೇವತೆ, ನಿಮ್ಮ ಮನೆಯಿಂದ ಹೊರಗೆ ಹೋಗುತ್ತಾನೆ ಮತ್ತು ದೇವರುಗಳು ನಿಮ್ಮ ಮನೆಗೆ ಪ್ರವೇಶಿಸುತ್ತಾರೆ. ಮೊದಲು ದೀಪೋತ್ಸವವನ್ನು ಬೆಳಗಿಸಿದ ನಂತರ ದೀಪೋತ್ಸವದಿಂದ ಬೂದಿಯನ್ನು ತೆಗೆದುಕೊಂಡು ನಿಮ್ಮ ಹಣೆಯ ಮೇಲೆ ಇರಿಸಿ. ಹೀಗೆ ಮಾಡುವುದರಿಂದ ಅನೇಕ ಶುಭ ಫಲಿತಾಂಶಗಳು ದೊರೆಯುತ್ತವೆ. ಎಲ್ಲಕ್ಕಿಂತ ಹೆಚ್ಚಾಗಿ ಈ ಭೋಗಿ ಹಬ್ಬದ ದಿನದಂದು ಎಲ್ಲರೂ ಬೆಲ್ಲ ಮತ್ತು ಎಳ್ಳನ್ನು ತಿನ್ನಬೇಕು. ಈ ದಿನ ಎಳ್ಳು ಮತ್ತು ಬೆಲ್ಲದಿಂದ ಮಾಡಿದ ಲಡ್ಡುಗಳನ್ನು ತಿನ್ನುವುದರಿಂದ ನಿಮಗೆ ಉತ್ತಮ ಆರೋಗ್ಯ ಸಿಗುತ್ತದೆ. ಮತ್ತು ತೀವ್ರ ಬಡತನದಿಂದ ಬಳಲುತ್ತಿರುವವರು ಈ ಭೋಗಿ ಹಬ್ಬದ ದಿನದಂದು ಎಳ್ಳನ್ನು ದಾನ ಮಾಡಿದರೆ ಅವರು ಶನಿಯ ಎಲ್ಲಾ ದೋಷಗಳನ್ನು, ಅಷ್ಟಮ ಶನಿ, ಪಿತೃದೋಷಗಳು, ಪಿತೃಶಾಪಗಳು, ಶನಿ ದೋಷಗಳು, ಜಾತಕ ದೋಷಗಳು ಇತ್ಯಾದಿಗಳನ್ನು ನಿವಾರಿಸುತ್ತಾರೆ. ಅವು ಸಂಪೂರ್ಣವಾಗಿ ನಿವಾರಣೆಯಾಗುತ್ತವೆ ಮತ್ತು ನಿಮ್ಮ ಮನೆಗೆ ಸಂಪೂರ್ಣ ರಾಜಯೋಗವಿರುತ್ತದೆ. ಅಲ್ಲದೆ ಈ ಭೋಗಿ ಹಬ್ಬದ ದಿನದಂದು ಎಲ್ಲರೂ ಮನೆಯ ಮುಂದೆ ರಂಗೋಲಿ ಹಾಕಿ ರಂಗೋಲಿ ಮೇಲೆ ಗೊಬ್ಬೆಮ್ಮ ಹಾಕಬೇಕು. ಅಲ್ಲದೆ ರಂಗೋಲಿ ಮೇಲೆ ಹಳದಿ ಕುಂಕುಮ ಸಿಂಪಡಿಸಿ ಹೂವುಗಳಿಂದ ಅಲಂಕರಿಸಿ. ನೀವು ರಂಗೋಲಿ ಮೇಲೆ ಗೊಬ್ಬೆಮ್ಮ ಹಾಕಿದರೆ ಲಕ್ಷ್ಮೀ ದೇವಿಯು ತಕ್ಷಣ ನಿಮ್ಮ ಮನೆಗೆ ಪ್ರವೇಶಿಸುತ್ತಾಳೆ ಮತ್ತು ಈ ವರ್ಷ ಯಾವುದೇ ಸಂಪತ್ತಿನ ಕೊರತೆಯಿಲ್ಲದೆ ಸಮೃದ್ಧಿ ಮತ್ತು ಸಂತೋಷದಿಂದ ಬದುಕುತ್ತಾರೆ. ಆದಾಗ್ಯೂ ಗೊಬ್ಬೆಮ್ಮ ಹಾಕಲು ಸಾಧ್ಯವಾಗದವರು ರಂಗೋಲಿ ಮೇಲೆ ಹೂಗಳನ್ನು ಹಾಕಬಹುದು. ನೀವು ಮಾರಿಗೋಲ್ಡ್ ಹೂಗಳನ್ನು ಹಾಕಬಹುದು, ಯಾವುದೇ ಸಮಸ್ಯೆ ಇರುವುದಿಲ್ಲ. ಈ ಭೋಗಿ ಹಬ್ಬದ ದಿನದಂದು ವಿಶೇಷವಾಗಿ ಚಿಕ್ಕ ಮಕ್ಕಳಿಗೆ ಭೋಗಿ ಹಣ್ಣುಗಳನ್ನು ನೀಡಬೇಕು. ಹನ್ನೆರಡು ವರ್ಷದೊಳಗಿನ ಎಲ್ಲಾ ಮಕ್ಕಳಿಗೆ ಭೋಗಿ ಹಣ್ಣುಗಳನ್ನು ನೀಡಬೇಕು. ಈ ದಿನ ಚಿಕ್ಕ ಮಕ್ಕಳಿಗೆ ಭೋಗಿ ಹಣ್ಣುಗಳನ್ನು ನೀಡಿದರೆ ಎಲ್ಲಾ ಆರೋಗ್ಯ ಸಮಸ್ಯೆಗಳು, ದೃಷ್ಟಿ ಸಮಸ್ಯೆಗಳು ಮತ್ತು ಇತರ ಸಮಸ್ಯೆಗಳು ದೂರವಾಗುತ್ತವೆ ಮತ್ತು ವಿಷ್ಣು ಮತ್ತು ಲಕ್ಷ್ಮಿಯ ಆಶೀರ್ವಾದ ಸಿಗುತ್ತದೆ. ಚಿಕ್ಕ ಮಕ್ಕಳ ತಲೆಯ ಮೇಲೆ ಬ್ರಹ್ಮರಂಧ್ರವಿದೆ. ಆದ್ದರಿಂದ ಭೋಗಿ ಹಣ್ಣುಗಳನ್ನು ಮಕ್ಕಳಿಗೆ ನೀಡಿದರೆ ಅವರ ಬುದ್ಧಿಶಕ್ತಿ ಬಹಳವಾಗಿ ಹೆಚ್ಚಾಗುತ್ತದೆ. ಈ ಭೋಗಿ ಹಬ್ಬದ ದಿನದಂದು ನೀವು ಬಡವರಿಗೆ ಬಟ್ಟೆಗಳನ್ನು ದಾನ ಮಾಡಿದರೆ ನಿಮ್ಮ ಜಾತಕದಲ್ಲಿನ ಎಲ್ಲಾ ಗ್ರಹ ದೋಷಗಳು ಸಂಪೂರ್ಣವಾಗಿ ದೂರವಾಗುತ್ತವೆ. ಅದೇ ರೀತಿ ಭೋಗಿ ಹಬ್ಬದ ನಂತರ ಇಂದು ನಮಗೆ ಸಂಕ್ರಾಂತಿ ಹಬ್ಬ. ಜನವರಿ ಹದಿನೈದು ರಂದು ನಮಗೆ ಸಂಕ್ರಾಂತಿ ಹಬ್ಬ. ಸಂಕ್ರಾಂತಿ ಹಬ್ಬದ ದಿನದಂದು ಎಲ್ಲರೂ ಸೂರ್ಯೋದಯಕ್ಕೆ ಮುಂಚೆ ಎದ್ದು ಚೆನ್ನಾಗಿ ಸ್ನಾನ ಮಾಡಬೇಕು. ಮನೆ ಮತ್ತು ವರಾಂಡವನ್ನು ಸ್ವಚ್ಛಗೊಳಿಸಬೇಕು. ಈ ದಿನ ಅಭ್ಯಂಗ ಸ್ನಾನ ಮಾಡುವುದು ತುಂಬಾ ಒಳ್ಳೆಯದು. ನೀವು ದೇಹಕ್ಕೆ ಎಳ್ಳೆಣ್ಣೆಯನ್ನು ಹಚ್ಚಿಕೊಂಡು ಸ್ನಾನ ಮಾಡಿದರೆ ನಿಮ್ಮ ಆಯುಷ್ಯ ಮತ್ತು ಆರೋಗ್ಯ ಹೆಚ್ಚಾಗುತ್ತದೆ. ಆದ್ದರಿಂದ ಸಂಕ್ರಾಂತಿ ಹಬ್ಬದ ದಿನದಂದು ಬೆಳಿಗ್ಗೆ ಸ್ನಾನ ಮಾಡಿದ ನಂತರವೇ ನೀವು ಯಾವುದೇ ಆಹಾರವನ್ನು ತೆಗೆದುಕೊಳ್ಳಬೇಕು. ಸಂಕ್ರಾಂತಿಯ ದಿನದಂದು ತಪ್ಪಾಗಿಯಾದರೂ ಸ್ನಾನ ಮಾಡದೆ ಆಹಾರವನ್ನು ಸೇವಿಸಬೇಡಿ. ಇದು ನಿಮ್ಮ ಮನೆಗೆ ಹಾನಿ ಮಾಡುತ್ತದೆ. ಅಲ್ಲದೆ ಈ ಸಂಕ್ರಾಂತಿಯ ದಿನದಂದು ಸಂಗ್ರಹಿಸಿದ ಆಹಾರವನ್ನು ತಿನ್ನಬೇಡಿ. ಅಂದರೆ ಹಿಂದಿನ ದಿನದಿಂದ ಉಳಿದಿರುವ ಯಾವುದೇ ಆಹಾರವಿದ್ದರೆ ಅದನ್ನು ಫ್ರಿಡ್ಜ್ನಲ್ಲಿ ಇರಿಸಿ ಮತ್ತು ಎಲ್ಲವನ್ನೂ ತಿನ್ನುತ್ತೀರಿ. ನೀವು ಹೀಗೆ ಮಾಡಿದರೆ ಕರ್ಮಗಳು ನಿಮ್ಮನ್ನು ಅನುಸರಿಸುವ ಸಾಧ್ಯತೆಯಿರುತ್ತದೆ. ಅಲ್ಲದೆ ಸಂಕ್ರಾಂತಿ ಹಬ್ಬದ ದಿನದಂದು ನೀವು ಏನು ಮಾಡಿದರೂ ಅಥವಾ ಮಾಡದಿದ್ದರೂ ಎಲ್ಲರೂ ಸೂರ್ಯನಿಗೆ ನಮಸ್ಕಾರಗಳನ್ನು ಸಲ್ಲಿಸಬೇಕು. ನೀವು ಸೂರ್ಯ ದೇವರಿಗೆ ನೀರಿನಿಂದ ನಮಸ್ಕಾರಗಳನ್ನು ಸಲ್ಲಿಸಿದರೆ ಈ ವರ್ಷ ನಿಮಗೆ ಅತ್ಯಂತ ಸಮೃದ್ಧವಾಗಿರುತ್ತದೆ. ಹಣ ಮತ್ತು ಲಾಭ ಒಟ್ಟಿಗೆ ಬಂದು ಚಿನ್ನವಾಗುತ್ತದೆ. ಅದೇ ರೀತಿ ಸಂಕ್ರಾಂತಿಯ ದಿನದಂದು ಎಲ್ಲರೂ ಮನೆಯಲ್ಲಿ ಹಾಲು ಕುದಿಸಿ ಹೊಸ ಅಕ್ಕಿಯಿಂದ ಪೊಂಗಲಿ ಮಾಡಿ ದೇವರಿಗೆ ನೈವೇದ್ಯವಾಗಿ ಅರ್ಪಿಸಿ ಮನೆಯಲ್ಲಿ ಪೂಜಿಸಬೇಕು. ಈ ಸಂಕ್ರಾಂತಿ ಹಬ್ಬದಂದು ನೀವು ನಿಮ್ಮ ಮನೆಯ ಮುಂದೆ ರಂಗೋಲಿ ಹಾಕಬೇಕು. ಬಾಗಿಲಿಗೆ ಅರಿಶಿನ ಬಣ್ಣ ಬಳಿದು ಅದರ ಮೇಲೆ ಕೇಸರಿ ಚುಕ್ಕೆಗಳನ್ನು ಹಾಕಬೇಕು. ಬಾಗಿಲಿಗೆ ಮಾವಿನ ಕಮಾನುಗಳು ಅಥವಾ ಮಾರಿಗೋಲ್ಡ್ ಕಮಾನುಗಳನ್ನು ಕಟ್ಟಬೇಕು. ರಂಗೋಲಿ ಹಾಕಿ ಅರಿಶಿನ, ಕೇಸರಿ ಬಣ್ಣಗಳು ಮತ್ತು ಚೆಂಡುಗಳಿಂದ ಅಲಂಕರಿಸಬೇಕು. ಸಂಕ್ರಾಂತಿಯ ದಿನದಂದು ಎಲ್ಲರೂ ಹೊಸ ಬಟ್ಟೆಗಳನ್ನು ಧರಿಸಬೇಕು. ಈ ವರ್ಷ ಪೂರ್ತಿ ಅದೃಷ್ಟ ಒಟ್ಟಿಗೆ ಬರಲಿ. ಅಲ್ಲದೆ ನಿಮ್ಮ ಮನೆಯ ದ್ವಾರದ ಹೊರಭಾಗದಲ್ಲಿ ಅರಿಶಿನದಿಂದ ಸ್ವಸ್ತಿಕ ಚಿಹ್ನೆಯನ್ನು ಮಾಡಿ. ಈ ಸಂಕ್ರಾಂತಿ ಹಬ್ಬದಂದು ಎಲ್ಲರೂ ಶಿವ ದೇವಾಲಯಕ್ಕೆ ಹೋಗಿ ಶಿವಲಿಂಗಕ್ಕೆ ಅಭಿಷೇಕ ಮಾಡಿದರೆ ತುಂಬಾ ಒಳ್ಳೆಯದು. ಸಂಕ್ರಾಂತಿಯ ದಿನದಂದು ನೀವು ಶಿವಲಿಂಗಕ್ಕೆ ಅಭಿಷೇಕ ಮಾಡಿದರೆ ನಿಮಗೆ ಕೋಟಿ ಜನ್ಮಗಳ ಪುಣ್ಯ ಸಿಗುತ್ತದೆ. ಮತ್ತು ನಿಮ್ಮ ಜೀವನದಲ್ಲಿ ನಿಮಗೆ ಯಾವುದೇ ತೊಂದರೆಗಳಿದ್ದರೂ ಅವು ತಕ್ಷಣವೇ ದೂರವಾಗುತ್ತವೆ. ಅಲ್ಲದೆ ಈ ಸಂಕ್ರಾಂತಿಯ ದಿನದಂದು ಹಸುವನ್ನು ಮುಟ್ಟುವುದು, ಹಸುವಿಗೆ ನಮಸ್ಕರಿಸುವುದು ಮತ್ತು ಹಸುವಿಗೆ ಆಹಾರವಾಗಿ ಏನನ್ನಾದರೂ ನೀಡುವುದರಿಂದ ಮೂರು ಕೋಟಿ ದೇವರುಗಳ ಸಂಪೂರ್ಣ ಆಶೀರ್ವಾದ ಸಿಗುತ್ತದೆ. ಹಾಗಾಗಿ ಇಂದು ಮನೆಯಲ್ಲಿರುವ ಎಲ್ಲಾ ಮಕ್ಕಳು ಮತ್ತು ವಯಸ್ಕರು ಹಸುವನ್ನು ಮುಟ್ಟಿ ಅದಕ್ಕೆ ಹಸಿರು ಹುಲ್ಲು ತಿನ್ನಲು ಅಥವಾ ಯಾವುದೇ ತರಕಾರಿಗಳು ಅಥವಾ ಹಣ್ಣುಗಳನ್ನು ಆಹಾರವಾಗಿ ನೀಡಲು ಬಿಡಬೇಕು. ಆಗ ನಿಮಗೆ ಮೂರು ದೇವರುಗಳ ಸಂಪೂರ್ಣ ಆಶೀರ್ವಾದ ಸಿಗುತ್ತದೆ. ಅಲ್ಲದೆ ಈ ಸಂಕ್ರಾಂತಿ ಹಬ್ಬದ ದಿನದಂದು ನೀವು ಆಕಸ್ಮಿಕವಾಗಿ ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ ಇತ್ಯಾದಿಗಳನ್ನು ತಿನ್ನಬಾರದು. ಈ ವರ್ಷವಿಡೀ ನಿಮ್ಮ ಕುಟುಂಬವು ಆಶೀರ್ವದಿಸಲ್ಪಡಲಿ ಅಂದರೆ ನೀವು ಸಂಕ್ರಾಂತಿ ಹಬ್ಬದಂದು ಮೊಸರು ದಾನ ಮಾಡಿದರೆ ತುಂಬಾ ಒಳ್ಳೆಯದು. ನೀವು ಸಂಕ್ರಾಂತಿ ಹಬ್ಬದ ದಿನದಂದು ಮೊಸರು ದಾನ ಮಾಡಿದರೆ ನಿಮ್ಮ ಕುಟುಂಬವು ತುಂಬಾ ಆಶೀರ್ವದಿಸಲ್ಪಡುತ್ತದೆ. ಅದು ಯಾವುದೇ ಬ್ರಾಹ್ಮಣನಿಗೆ ಆಗಿರಬಹುದು.
ಇಲ್ಲದಿದ್ದರೆ ಯಾರಿಗಾದರೂ ಬಹುಶಃ ಬಡವರಿಗೆ ಮೊಸರು ದಾನ ಮಾಡುವುದರಿಂದ ನಿಮ್ಮ ಕುಟುಂಬವು ಸಮೃದ್ಧವಾಗುತ್ತದೆ. ಅಲ್ಲದೆ ಈ ಸಂಕ್ರಾಂತಿ ಹಬ್ಬದ ದಿನದಂದು ಬ್ರಾಹ್ಮಣರಿಗೆ ಕುಂಬಳಕಾಯಿಯನ್ನು ದಾನ ಮಾಡುವುದರಿಂದ ಅಶ್ವಮೇಧ ಯಾಗವನ್ನು ಮಾಡಿದಷ್ಟು ಪುಣ್ಯ ಸಿಗುತ್ತದೆ. ಅಲ್ಲದೆ ಈ ಹಬ್ಬದ ದಿನದಂದು ನೀವು ನಿಮ್ಮ ಮನೆಯನ್ನು ತಪ್ಪಾಗಿ ಬದಲಾಯಿಸಬಾರದು ಮತ್ತು ಈ ದಿನದಂದು ನೀವು ಯಾರಿಗೂ ಸಾಲ ನೀಡಬಾರದು, ಇಲ್ಲದಿದ್ದರೆ ನಿಮ್ಮ ಮನೆಯ ಸಂಪತ್ತು ಮತ್ತು ಲಕ್ಷ್ಮಿ ಹೊರಗೆ ಹೋಗುತ್ತಾರೆ. ಉದ್ಯೋಗ ಪಡೆಯಲು ಪ್ರಯತ್ನಿಸುತ್ತಿರುವವರು ಈ ಸಂಕ್ರಾಂತಿ ಹಬ್ಬದ ದಿನದಂದು ಆದಿತ್ಯ ಹೃದಯಂ ಓದಿದರೆ ತುಂಬಾ ಒಳ್ಳೆಯದು, ನಿಮಗೆ ಖಂಡಿತವಾಗಿಯೂ ಉದ್ಯೋಗ ಸಿಗುತ್ತದೆ. ನೀವು ಪ್ರತಿದಿನ ಹಸುಗಳಿಗೆ ತಿನ್ನಿಸಿದರೆ ನಿಮಗೆ ನಂದೀಶ್ವರನ ಆಶೀರ್ವಾದ ಸಿಗುತ್ತದೆ. ಅದೇ ರೀತಿ ಈ ಸಂಕ್ರಾಂತಿ ಹಬ್ಬದ ದಿನದಂದು ನಿಮ್ಮ ಮೃತ ಪೂರ್ವಜರಿಗೆ ತರ್ಪಣ ಅರ್ಪಿಸಿದರೆ ನಿಮ್ಮ ಪೂರ್ವಜರ ಆತ್ಮಗಳಿಗೆ ಶಾಂತಿ ಸಿಗುತ್ತದೆ. ಎಲ್ಲಾ ಪೂರ್ವಜರ ಪಾಪಗಳು, ಪೂರ್ವಜರ ಶಾಪಗಳು ಇತ್ಯಾದಿಗಳು ಸಂಪೂರ್ಣವಾಗಿ ನಿವಾರಣೆಯಾಗುತ್ತವೆ ಮತ್ತು ಕುಟುಂಬವು ಸಮೃದ್ಧವಾಗುತ್ತದೆ. ಅದೇ ರೀತಿ ಸಂಕ್ರಾಂತಿ ಹಬ್ಬದ ನಂತರ ಜನವರಿ ಹದಿನಾರು ರಂದು ಕನುಮ ಹಬ್ಬ ಬಂದಿತು. ಇದನ್ನು ದನಗಳ ಹಬ್ಬ ಎಂದು ಕರೆಯುತ್ತಾರೆ. ಆದ್ದರಿಂದ ಈ ಕನುಮ ಹಬ್ಬದ ದಿನದಂದು ಎಲ್ಲರೂ ಹಸುವನ್ನು ಪೂಜಿಸಬೇಕು. ನಾವು ಹಸುವಿಗೆ ಆಹಾರವನ್ನು ನೀಡಿ ಕನುಮ ದಿನದಂದು ನಮ್ಮ ಗೌರವಗಳನ್ನು ಅರ್ಪಿಸಿದರೆ ನಾವು ಹೇಳಿದಂತೆ ಮೂರು ದೇವರುಗಳ ಆಶೀರ್ವಾದ ಸಿಗುತ್ತದೆ. ಈ ದಿನ ಎಲ್ಲರೂ ಮನೆಯ ಮುಂದೆ ರಥದ ರಂಗೋಲಿ ಹಾಕಬೇಕು. ಅಲ್ಲದೆ ಸಂಕ್ರಾಂತಿ ಹಬ್ಬದಿಂದಾಗಿ ನಿಮಗೆ ಇರುವ ಯಾವುದೇ ದುಷ್ಟ ಅಥವಾ ಜಾತಕ ದೋಷಗಳು ಸಹ ಸಂಪೂರ್ಣವಾಗಿ ದೂರವಾಗುತ್ತವೆ. ದೇವರು ಊಟ ಮಾಡದವರಿಗೆ ಕಬ್ಬಿಣವನ್ನು ತಿನ್ನಿಸುತ್ತಾನೆ ಎಂದು ಹೇಳಲಾಗುತ್ತದೆ. ಆದ್ದರಿಂದ ಅಕ್ಕಿಯಿಂದ ಮಾಡಿದ ಯಾವುದೇ ಆಹಾರ ಪದಾರ್ಥಗಳನ್ನು ತಿನ್ನುವುದು ಅವಶ್ಯಕ. ಅಲ್ಲದೆ ವಿಶೇಷವಾಗಿ ಕನುಮ ಹಬ್ಬದ ದಿನದಂದು ಯಾರೂ ಪ್ರಯಾಣಿಸಬಾರದು. ಕನುಮ ಹಬ್ಬದ ದಿನದಂದು ಪ್ರಯಾಣಿಸಿದರೆ ಅಪಘಾತಗಳ ಸಾಧ್ಯತೆ ಹೆಚ್ಚು. ಈ ಕನುಮ ಹಬ್ಬದಂದು ಮಡಿದ ನಮ್ಮ ಪೂರ್ವಜರು ಭೂಮಿಗೆ ಬರುತ್ತಾರೆ ಎಂದು ಹೇಳಲಾಗುತ್ತದೆ. ಆದ್ದರಿಂದ ಈ ಕನುಮ ಹಬ್ಬದಂದು ಮಡಿದ ನಿಮ್ಮ ಪೂರ್ವಜರನ್ನು ಸ್ಮರಿಸಿ ಅವರಿಗೆ ಇಷ್ಟವಾದ ಆಹಾರವನ್ನು ನೀಡಿ ಮತ್ತು ಅದನ್ನು ನಿಮ್ಮ ಹಿರಿಯರಿಗೆ ಅರ್ಪಿಸಿ. ಕನುಮ ಹಬ್ಬದ ದಿನದಂದು ನಮ್ಮ ಮನೆಗಳಲ್ಲಿ ಸತ್ತ ಹಿರಿಯರು ಕಾಗೆಗಳ ರೂಪದಲ್ಲಿ ಓಡಾಡುತ್ತಾರೆ ಎಂದು ಹೇಳಲಾಗುತ್ತದೆ. ಆದ್ದರಿಂದ ನಿಮ್ಮ ಮನೆಗೆ ಬರುವ ಕಾಗೆಗಳಿಗೆ ಆಹಾರ ನೀಡಿ. ನಿಮ್ಮ ಪೂರ್ವಜರು ತುಂಬಾ ಸಂತೋಷಪಡುತ್ತಾರೆ. ಅಲ್ಲದೆ ಈ ಸಂಕ್ರಾಂತಿ ಹಬ್ಬದಂದು ಗೊಂಬೆ ಹಬ್ಬವನ್ನು ಆಯೋಜಿಸುವುದು ತುಂಬಾ ಒಳ್ಳೆಯದು. ಈ ದಿನದಂದು ಜನರು ತಮ್ಮ ಸಾಮರ್ಥ್ಯಕ್ಕೆ ಅನುಗುಣವಾಗಿ ಹೊಸ ಬಟ್ಟೆಗಳನ್ನು ತರಬೇಕು. ಅಂದರೆ ಅವರು ಹೊಸ ಬಟ್ಟೆಗಳನ್ನು ಖರೀದಿಸಬೇಕು ಮತ್ತು ತಮ್ಮ ನೆಚ್ಚಿನ ಭಕ್ಷ್ಯಗಳು ಮತ್ತು ಆಹಾರ ಪದಾರ್ಥಗಳನ್ನು ತಮ್ಮ ಹಿರಿಯರ ಫೋಟೋಗಳ ಮುಂದೆ ಹೊಸ ಬಟ್ಟೆಗಳೊಂದಿಗೆ ಅರ್ಪಿಸಬೇಕು. ಅಂದರೆ ಅವರು ಪುರುಷರಾಗಿದ್ದರೆ ಅವರು ಲುಂಗಿ.
ಟವಲ್ ಆಗಿರಬಹುದು, ರವಿಕೆ ತುಂಡು ಆಗಿರಬಹುದು, ಸೀರೆ ಆಗಿರಬಹುದು, ನಿಮ್ಮ ಕೈಗೆಟುಕುವ ಬೆಲೆ ಏನೇ ಇರಲಿ ಅದನ್ನು ತಂದು ನಮಸ್ಕಾರ ಮಾಡಿ. ಹೀಗೆ ಮಾಡುವುದರಿಂದ ನಿಮಗೆ ಬಹಳಷ್ಟು ಪುಣ್ಯ ಸಿಗುತ್ತದೆ. ದೇವರ ಆಶೀರ್ವಾದದೊಂದಿಗೆ ನಮ್ಮ ಜಾತಕದಲ್ಲಿರುವ ಪೂರ್ವಜರ ಪಾಪಗಳನ್ನು ತೊಡೆದುಹಾಕಲು ಸಂಕ್ರಾಂತಿಗಿಂತ ದೊಡ್ಡ ಹಬ್ಬ ಇನ್ನೊಂದಿಲ್ಲ. ಆದ್ದರಿಂದ ಈ ಅವಕಾಶವನ್ನು ಕಳೆದುಕೊಳ್ಳಬೇಡಿ. ನಾವು ಹೇಳಿದಂತೆ ನೀವು ಪರಿಹಾರಗಳನ್ನು ಅನುಸರಿಸಿದರೆ ನಿಮಗೆ ಬದಲಾಯಿಸಲಾಗದ ಒಂದು ಸಿಗುತ್ತದೆ. ಅದೃಷ್ಟ ನಿಮ್ಮದಾಗುತ್ತದೆ ಮತ್ತು ವರ್ಷವಿಡೀ ನಿಮಗೆ ಹಣ ಅಥವಾ ಆಹಾರದ ಕೊರತೆ ಇರುವುದಿಲ್ಲ. ಏನು ಮಾಡಬೇಕೆಂದು ನನಗೆ ಅರ್ಥವಾಗಿದೆ. ನಿಮಗೆ ನಮ್ಮ ವಿಡಿಯೋ ಇಷ್ಟವಾದರೆ ಖಂಡಿತವಾಗಿಯೂ ಇದಕ್ಕೆ ಒಂದು ಲೈಕ್ ನೀಡಿ ಮತ್ತು ಬೆಂಬಲಿಸಿ. ನೀವು ಇಷ್ಟಪಟ್ಟರೆ ವಿಡಿಯೋ ಇನ್ನೂ ಕೆಲವು ಸ್ನೇಹಿತರನ್ನು ತಲುಪುತ್ತದೆ ಮತ್ತು ಅವರು ಅದನ್ನು ಬಳಸಲು ಅವಕಾಶವನ್ನು ಹೊಂದಿರುತ್ತಾರೆ. ನೀವು ಅದನ್ನು ನಿಮಗೆ ತಿಳಿದಿರುವ ಸ್ನೇಹಿತರೊಂದಿಗೆ ಹಂಚಿಕೊಂಡರೆ ಅದು ಅವರಿಗೂ ಸಹಾಯ ಮಾಡುತ್ತದೆ. ನೀವು ಇಷ್ಟಪಟ್ಟಾಗ ಕಾಮೆಂಟ್ಗಳಲ್ಲಿ ಒಂದು ಹೈಪ್ ಕಾಣಿಸಿಕೊಳ್ಳುತ್ತದೆ. ಅಲ್ಲಿ ನೀವು ನಿಮ್ಮ ಅಂಕಗಳನ್ನು ಸಹ ಸೇರಿಸಬಹುದು. ಅದು ಕಾಮೆಂಟ್ ಬಾಕ್ಸ್ನಲ್ಲಿ ಬಂದರೂ ಓಂ ಶಂಭೋ ಶಂಕರ ಎಂಬ ಕಾಮೆಂಟ್ ಮಾಡಿ. ನೀವು ನನಗೆ ಒಂದು ಲೈಕ್ ನೀಡಿ ಬೆಂಬಲಿಸಬೇಕೆಂದು ನಾನು ಪ್ರಾಮಾಣಿಕವಾಗಿ ಬಯಸುತ್ತೇನೆ ಮತ್ತು ನಿಮಗೆ ಮತ್ತು ನಿಮ್ಮ ಕುಟುಂಬದ ಎಲ್ಲರಿಗೂ ಹೆಸರಿಸುತ್ತಾ ಸಂಕ್ರಾಂತಿಯ ಶುಭಾಶಯಗಳನ್ನು ಕೋರುತ್ತೇನೆ. ಮತ್ತೊಂದು ಒಳ್ಳೆಯ ಸುದ್ದಿಯೊಂದಿಗೆ ಮತ್ತೆ ಭೇಟಿಯಾಗುತ್ತೇವೆ. ಧನ್ಯವಾದಗಳು. ಸರ್ವೇಜನ ಸುಖಿನೋ ಭವಂತು.